ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಕನ್ನಡಿಗರೆಲ್ಲರೂ ಹೆಮ್ಮೆ ಪಡುವಂಥ ಒಂದು ವಿಷಯವನ್ನು ಪ್ರಸ್ತಾಪಪಡಿಸುತ್ತಿದ್ದೇನೆ. ಏನು ಅದು ಅಂತಂದರೆ, ಕನ್ನಡ ಲೇಖಕಿಯಾದಂತಹ ಬಾನು ಮುಷ್ತಾಕ್ರವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೂಕರ್ ಪ್ರಶಸ್ತಿಯನ್ನು ಪಡೆದಿರುವಂಥದ್ದು. ಈ ಬೂಕರ್ ಪ್ರಶಸ್ತಿ ಅನ್ನೋದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೊಡುಮಾಡುವಂಥ ಒಂದು ಪ್ರಶಸ್ತಿಯಾಗಿದೆ. ಇದು ಅತ್ಯುನ್ನತವಾದಂತಹ ಸಾಹಿತ್ಯ ಪ್ರಶಸ್ತಿಯು ಕೂಡ ಹೌದು. ಇದುವರೆಗೂ ಕೂಡ ಕನ್ನಡ ಸಾಹಿತ್ಯಕ್ಕೆ ಈ ಪ್ರಶಸ್ತಿ ಅನ್ನೋದು ದೂರದ ಮಾತಾಗಿತ್ತು. ಆದರೆ ಅದನ್ನು ನಿಜ ಮಾಡಿದಂತಹವರು ನಮ್ಮ ಹೆಮ್ಮೆಯ ಲೇಖಕಿ ಬಾನು ಮುಷ್ತಾಕ್ರವರು. ತಮ್ಮ ಕೃತಿಯನ್ನು ಆಂಗ್ಲ ಭಾಷೆಗೆ ಅನುವಾದ ಮಾಡೋದ್ರ ಮೂಲಕ ಅಲ್ಲಿ ಆ ಪುಸ್ತಕಕ್ಕೆ ಈ ಬೂಕರ್ ಪ್ರಶಸ್ತಿ ದೊರಕಿದೆ. ಇದು ನಮಗೆ ಕನ್ನಡಿಗರಿಗೆಲ್ಲರೂ ಕೂಡ ಒಂದು ವಿಶೇಷ ಹಾಗೂ ಹೆಮ್ಮೆ ತರುವಂಥ ಒಂದು ವಿಷಯವಾಗಿದೆ. ನಾನು ಅದರ ಬಗ್ಗೆ ಹೇಳ್ತಾ ಇಲ್ಲ ಇಲ್ಲಿ. ಹಿಂದೆ ಹೆಣ್ಣು ಓದಲೇಬಾರದು, ಹೆಣ್ಣು ಓದಿದರೆ ಅಪಚಾರ ಅನ್ನುವ ಒಂದು ಸ್ಥಿತಿಯಲ್ಲಿದ್ದು ಈಗ ಬೂಕರ್ ಪ್ರಶಸ್ತಿಯವರೆಗೂ ಕೂಡ ಬಂದಿದೆ ಅಂತಂದರೆ ಸ್ತ್ರೀ ಸಾಹಿತ್ಯದಲ್ಲೂ ಕೂಡ ಗಟ್ಟಿತನ ಇದೆ ಎಂದು ನಾವು ತಿಳ್ಕೊಳ್ಳುವಂಥ ಒಂದು ವಿಷಯವನ್ನು ನಾವು ಇಲ್ಲಿ ಪ್ರಸ್ತುತಪಡಿಸುತ್ತಿದ್ದೇನೆ. ಹೆಣ್ಣು ಓದಬಾರದು, ವಿದ್ಯೆ ಕಲಿಯಬಾರದು ಎನ್ನುವ ಕಾಲದಲ್ಲಿ ಸಾವಿತ್ರಿಬಾಯಿ ಫುಲೆ ಅವರು ಪುಸ್ತಕದ ಹಾಳೆಗಳನ್ನು ತಿರುವುತ್ತಿದ್ದಾಗ ಆಕೆಯ ತಂದೆಯಾದ ನೇವಸೆ ಪಾಟೀಲರು ಆ ಪುಸ್ತಕವನ್ನು ಕಿತ್ತೆಸೆದು, ಹೆಣ್ಣು ಮಕ್ಕಳು ಓದು ಬರಹ ಕಲಿಯಬಾರದು, ಕಲಿತರೆ ತಿನ್ನುವ ಊಟದಲ್ಲಿ ಹುಳ ಬೀಳುತ್ತೆ ಅಂತ ಹೇಳಿದ್ದರು. ಆದರೆ ಆ ಮೌಢ್ಯವನ್ನು ಪಕ್ಕಕ್ಕಿಟ್ಟು ಎಷ್ಟೇ ತೊಂದರೆಗಳು ಎದುರಾದರೂ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಒತ್ತು ಕೊಟ್ಟು ದೇಶದ ಪ್ರಥಮ ಶಿಕ್ಷಕಿಯಾದರು. ಅಂದು ಹೆಣ್ಣು ಮಕ್ಕಳ ವಿದ್ಯೆಯ ಕುರಿತು ಮೂಗು ಮುರಿಯುತ್ತಿದ್ದ ಕಾಲದಿಂದ ಹಿಡಿದು ಇಂದಿನ ಬೂಕರ್ ಪ್ರಶಸ್ತಿವರೆಗೂ ಬಂದು ಸ್ತ್ರೀ ಸಾಹಿತ್ಯದಲ್ಲೂ ಶಕ್ತಿ ಇದೆ ಎಂದು ತೋರಿಸಿದ್ದ ಬಾನು ಮುಷ್ತಾಕ್ರವರಿಗೆ ಜೈ. ಹೆಣ್ಣು ವಿದ್ಯೆ ಕಲಿಯಬಾರದು ಎಂದು ಹೀನಾಯವಾಗಿ ನೋಡುತ್ತಿದ್ದರು. ಆದರೆ ಈಗ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಬೂಕರ್ ಪ್ರಶಸ್ತಿ ಪಡೆಯಲು ಆ ಹೆಣ್ಣೇ ಬೇಕಾಯಿತು. ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿ ಬಂದಿವೆ, ಇದು ಹೆಮ್ಮೆಯ ವಿಷಯವೇ. ಆದರೆ ಇದರಲ್ಲಿ ಒಬ್ಬ ಮಹಿಳಾ ಲೇಖಕಿಯೂ ಇಲ್ಲೆಂಬ ಕೊರಗು ಇತ್ತು. ಆದರೆ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಕನ್ನಡತಿ ಬೂಕರ್ ಪ್ರಶಸ್ತಿ ಪಡೆದು ಆ ಕೊರಗನ್ನು ನಿವಾರಿಸಿದ್ದಾರೆ ಎಂದರೆ ತಪ್ಪಾಗಲಾರದು. ಇಂತಹ ಇನ್ನಷ್ಟು ಮಹಿಳಾ ಸಾಹಿತ್ಯ ಬೆಳೆಯಲಿ ಎಂದು ಆಶಿಸೋಣ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ನಿಮ್ಮ ರಾಮ್.